ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಮಿರ್ಚಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಅಜ್ವಾನ, ಮೆಣಸಿನ್ಕಾಯಿ, ಇದು ಅಡುಗೆ ಸೋಡಾ ಪುಡಿ, ಇದು ಬಜ್ಜಿಗೆ ಹಾಕ್ತಾರೆ, ಅಡುಗೆಗೆ ಹಾಕ್ತಾರೆ ಇದನ್ನು. ಉಪ್ಪು, ಅಕ್ಕಿ ಹಿಟ್ಟು ಎರಡು ಸ್ಪೂನಷ್ಟು ಮಾತ್ರ ತೊಗೊತೀನಿ, ಇದಿಷ್ಟು ತೊಗೊಳಲ್ಲ. ಮೂರು ಜನಕ್ಕಾಗೋಷ್ಟು ಬಜ್ಜಿ ಹಿಟ್ಟು, ಕಡಲೆಬೇಳೆ ಹಿಟ್ಟಿದು. ಸರಿ, ಹಿಟ್ಟಿಗೆ ಒಂದು ಸ್ವಲ್ಪ ಅಜ್ವಾನ ಹಾಕ್ತೀನಿ, ಕೈಯಲ್ಲಿ ಹಿಂಗೆ ತಿಕ್ಕಾಕ್ತೀನಿ, ಚೆನ್ನಾಗಿ ಬರ್ತಾವೆ ಅವಾಗ, ಅದು ಸ್ಮೆಲ್ಲೆಲ್ಲ ಚೆನ್ನಾಗಿ ಬರುತ್ತೆ. ಹಂಗಾಗಿ ತಿಕ್ಕಿ ಹಾಕ್ಬೇಕು ಈ ಥರ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಅಂದ್ನಲ್ಲ, ಅದು ಹಾಕ್ತಾಯಿದ್ದೀನಿ. ಅಡುಗೆ ಸೋಡಾ ಪುಡಿ ಇದು ಒಂದು ಸ್ವಲ್ಪನೇ ತೊಗೊಂಡಿದ್ದೀನಿ, ಕಾಲು ಸ್ಪೂನಷ್ಟು, ಅರ್ಧ ಸ್ಪೂನಷ್ಟು. ಇದು ಉಪ್ಪು, ಇದು ಒಂದು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಉಪ್ಪು, ಎರಡು ಸ್ಪೂನ್ ಇಷ್ಟು ಅಕ್ಕಿ ಹಿಟ್ಟು ಹಾಕ್ತೀನಿ ನಾನು ಹಿಂಗೆ. ಇಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನೀಗ. ಈ ಥರ ನೋಡ್ಕೊಂಡು ನೀರು ಹಾಕೊಂಡು ಕಲಸ್ಕೊಳ್ರಿ. ಒಮ್ಮೆಲೆ ಜಾಸ್ತಿ ಹಾಕ್ಬಿಟ್ರೆ ಗಂಟಾಗ್ಬಿಡ್ತತೆ ಕೆಲವೊಂದು ಟೈಮ್ ಅದು. ಈ ಅಳತೆಯಲ್ಲಿ ಕಲಸ್ಕೊಂಡ್ರೆ ಸಾಕು. ಈ ಥರ ಈ ಥರ ಬರ್ಬೇಕಿದು ಕಲಸ್ಕೊಂಡಾಗ. ನಿಮಗೆ ಚೆನ್ನಾಗಿ ಇಳೀತು ಅಂತಂದರೆ ಮೆಣಸಿನ್ಕಾಯಿಗೆ ಚೆನ್ನಾಗಿ ಹೊಂದ್ಕೊಳುತ್ತೆ ಅದು. ಆಗ ಈಗ ಮೆಣಸಿನ್ಕಾಯಿ ಮಾಡೋಣ. ಈಗ ಹಿಟ್ಟು ಕಲಸ್ಕೊಂಡಿದ್ದೀನಿ. ಈಗ ಒಂದೊಂದಾಗಿ ಎದ್ದು ಈ ಥರ ಚೆನ್ನಾಗಿ ಹಿಟ್ಟನ್ನ ಒಳಗೆ ಮಾಡ್ಕೊಂಡು ಹಾಕ್ರಿ ಈ ಥರ. ಈ ಥರ ಕೆಂಪು ಸ್ವಲ್ಪ ಬ್ರೌನ್ ಕಲರ್ ಬಂದರೆ ಸಾಕಿದು. ನಾನು ಎಣ್ಣೆ ಸ್ವಲ್ಪ ಹಾಕಿರೋದ್ರಿಂದ ಮೂರು ಮೂರೇ ಹಾಕ್ತಾಯಿದ್ದೀನಿ ನಾನು. ಇಷ್ಟು ಬ್ರೌನ್ ಕಲರ್ ಬಂದರೆ ಸಾಕು, ಚೆನ್ನಾಗಿ ಆಗ್ತಾವೆ ಈ ಥರ ಬಂದ್ರಿಗಿನ. ಸ್ವಲ್ಪ ಬೆಳ್ಳಗೆ ತೆಗೆದ್ಬಿಟ್ರೆ ಒಳಗೆ ಇಟ್ಟಿಟ್ಟು ಹಂಗೆ ಇರ್ತಾವೆ ಅವು. ಈ ಥರ ಮತ್ತೆ ಒಂದು ಮೂರು ಹಾಕ್ತೀನಿ ನೋಡಿರಿ ಈಗ ಇದೇ ಥರನೇ. ಹ್ಞೂ ಮಿರ್ಚಿ ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.